ಅನ್ಯಾಯ ಅನ್ಯಾಯ.
ಅದೇ ರೀತಿ ರಾಮನಗರ ಜಿಲ್ಲೆಯ ಹಲವಾರು ಕಾಂಗ್ರೆಸ್ ನಾಯಕರು ಕೂಡ ನಮ್ಮ ಜೊತೆಗೆ ಇವತ್ತು ಈ ಹೋರಾಟವನ್ನು ಬೆಂಬಲಿಸಿ ಬಂದಿದ್ದಾರೆ. ಅವ್ರಿಗೆ ಈ ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತೀವಿ.
ಸಂಸದರಾದ ಸುರೇಶ್ ರವರಿಗೆ ಅಭಿನಂದನೆಗಳು ಮತ್ತೆ ಸ್ವಾಗತ. ನೋಡಿ ಸ್ವಾಮಿ, ಪ್ರಾಧಿಕಾರದ ದುರಹಂಕಾರಿ ಅಧಿಕಾರಿಗಳೇ, ಇನ್ನು ಕೆಲವೇ ಗಂಟೆ ನಿಮ್ಗೆ ಇರೋದು ಆಯುಸ್ಸು. ನೀವು ಏನಾದ್ರೂ ಇಲ್ಲಿ
ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್
ಯಾರ್ದೋ ಅಧಿಕಾರಿಗಳು, ಯಾವ್ದೋ ರಾಜಕಾರಣಿ ಪರವಾಗಿ ವೈರಸ್ಸಿಗೆ ನೀವೇನಾರ ಒಳಗಡೆ ಕೂತಿದ್ರೆ ಇನ್ನು ಕೆಲವೇ ಗಂಟೆ ಪೊಲೀಸ್ ಅಧಿಕಾರಿಗಳೇ ನಿಮ್ಗೂ ಹೇಳ್ತಾ ಇದ್ದೀವಿ, ಏನ್ ಮಾಡ್ತಾ ಇದ್ದೀರಾ ನೀವು? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? MLA ಬಂದವ್ರೆ, MP ಬಂದವ್ರೆ, ಪೊಲೀಸರಿಗೆ ಇಲ್ಲ ನಾವೇ ಒಳಗೆ ಹೋಗ್ಬೇಕಾಯ್ತದೆ.
8 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಕೆಲಸ ಮಾಡಿ
ಮಾನ್ಯ ಸಂಸದರು ಈಗ ಏನು ನಮ್ಮ ಮಂಡ್ಯ ಜಿಲ್ಲೆಯ ಕೂಡ ಮಾತಾಡ್ತಾರೆ, ಯಾಕಂದ್ರೆ ಇದು ಅವರದೇ ಕ್ಷೇತ್ರ ಆಗಿದೆ ಮತ್ತು ರಾಜ್ಯದಲ್ಲಿ ಕೂಡ ಹಿರಿಯ ನಾಯಕರು ಕೂಡ ಆಗಿರೋದ್ರಿಂದ ಅವರು ನಮ್ಮ ಏನು ಈ ಹೋರಾಟವನ್ನು ಕುರಿತು ಯಾವ ರೀತಿ ಒಂದು ಪರಿಹಾರ ರೂಪಿಸಬೇಕು ಆ ವಿಚಾರನ ಕೂಡ ಅವ್ರು ಮಾತಾಡ್ತಾರೆ. ಇವತ್ತು ಬಹಳ ಮುಖ್ಯವಾಗಿ ಅಂಡರ್ ಪಾಸ್ ಕೊಟ್ಟು ಈಗಾಗಲೇ ಒಂದು ವರ್ಷ ಕೂಡ ಕಳೆದಿರು ಕೂಡ, ಒಂದೂವರೆ ವರ್ಷ ಕೂಡ ಕಳೆದಿರು ಕೂಡ ಇಲ್ಲಿ ತನಕ ಯಾವುದೇ ತರದ ಅಂಡರ್ ಪಾಸ್ ನಿರ್ಮಾಣ ಮಾಡಲಿಕ್ಕೆ ಒಬ್ಬ ಮುಂದಾಗಿಲ್ಲ. ಪರಿಣಾಮ ಏನಾಗಿದೆ, ಅಲ್ಲಿ ಸಾಕಷ್ಟು ಆಕ್ಸಿಡೆಂಟ್ಗಳಾಗ್ತಿದ್ದಾವೆ. ಈಗಾಗಲೇ 2-3 ಜನ ಸತ್ತಿದ್ದಾರೆ. ಅವರು ಅನಿವಾರ್ಯವಾಗಿ ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತಕ್ಕಂಥ ತೀರ್ಮಾನ ಮಾಡಿದ್ದಾರೆ. 4-5 ಬಾರಿ NH ಅಧಿಕಾರಿಗಳ ಚರ್ಚೆ ಮಾಡಿದ್ದಾರೆ, ಸಭೆಗಳಲ್ಲಿ ವಿಚಾರವನ್ನು ಮಾತಾಡಿದ್ದಾರೆ. ಮಾತಾಡಿದಾಗಲೂ ಕೂಡ ಯಾಕಂದ್ರೆ ಇವತ್ತು ಅರಕೆರೆ ಇರ್ಬೋದು, ಮಲ್ಲೇನದೊಡ್ಡಿ ಇರ್ಬೋದು, ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಳ ಅದು ಮಂಡ್ಯ ನಗರದಿಂದ. ಮತ್ತು ಈ ಮಾರ್ಗವನ್ನು ಬಳಸ್ಕೊಂಡು.